ನಮಸ್ಕಾರ ಸ್ನೇಹಿತರೆ, ಇದು ನಮ್ಮ ತೋಟದಲ್ಲಿ ಒಂದು ಪಾರ್ಟನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಇದೊಂದು ವಿಶೇಷ ವಿಡಿಯೋ ನೋಡ್ಬೋದು. ಇಲ್ಲಿ ಒಂದು ಗಿಡಗಳನ್ನು ನೀವು ಕಾಣಿಸ್ತಾ ಇರ್ಬೋದು. ಈ ತೋಟಕ್ಕೆ ಮುಚ್ಚಿಗೆಯಾಗಿ ಈ ಥರ ಗಿಡಗಳಿವೆ. ಇದನ್ನು ಹಳದಿ ಹೂವಿನ ಗಿಡ ಅಂತ ಹೇಳ್ತೀವಿ. ಎಲ್ಲ ಕಡೆ ಕರಾವಳಿ ಅಥವಾ ಎಲ್ಲ ಕಡೆ ಈ ಥರ ಒಂದು ಕಳೆ ಗಿಡಗಳನ್ನು ನೋಡ್ಬೋದು. ಇದು ಒಂಥರ ಎಲ್ಲರಿಗೂ ತೊಂದರೆನೇ ಆಗಿಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ನೋಡ್ಬೋದು ಎಲ್ಲ ಕಡೆ ಆ ಥರ ಕಳೆ ಗಿಡಗಳಿವೆ. ಆದರೆ ಇದೀಗ ಲಾಸ್ಟ್ ಒಂದು 20 ವರ್ಷದಿಂದ ಈ ನಮ್ಮ ಭಾಗದಲ್ಲಿ ಇದು ಯಥೇಚ್ಛ ತೋಟದಲ್ಲಿ ಈ ಥರ ಕಳೆ ಬೆಳೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದನ್ನು ಕಟ್ ಮಾಡಿಸೋದು ಒಂದು ದೊಡ್ಡ ಪ್ರಾಬ್ಲಮ್ ಅಂತ ಎಲ್ಲರೂ ಅದ್ರ ಬಗ್ಗೆನೇ ಚರ್ಚೆಗಳು ನಡೀತಾ ಇರ್ತದೆ. ನೋಡಿ ತೋರಿಸ್ತಾ ಇದ್ದೀನಿ. ಇದೊಂದು ತೆಂಗಿನ ಮರ. ಸೊ ಇಲ್ಲಿ ಯಥೇಚ್ಛ ನೋಡಿ, ಯಥೇಚ್ಛವಾಗಿ ಬೆಳೆದಿದೆ ಕಳೆ ಗಿಡಗಳು ನೋಡ್ಬೋದು. ಈ ಇದೆ ಹಳದಿ ಹೂವಿನ ಕಳೆ ಗಿಡ, ಹಳದಿ ಹೂವಾಗಿದೆ ನೋಡಿ ಇದೆ. ಸೊ ನೋಡ್ಬೋದು, ಈ ಒಂದು ಕಳೆ ಗಿಡದಿಂದ ನಮಗೆ ಕೆಲವು ಬೆನಿಫಿಟ್ಸ್ ಇದೆ. ಮೊದಲನೇದು ಏನಂತ ಅಂದರೆ, ಇವಾಗೆಲ್ಲ ನಿಮಗೆ ಗೊತ್ತು, ಎಲ್ಲ ಪ್ಲೇಸಲ್ಲೂ ಕೂಡ ಅಂತರ್ಜಲ ಕೆಳಗಡೆ ಹೋಗಿಬಿಟ್ಟಿದೆ, ನೀರಿನ ಪ್ರಾಬ್ಲಮ್ಮು ಎಲ್ಲ ಇದೆ. ಇವಾಗ ನಾನು ವೀಡಿಯೋ ಮಾಡ್ತಾ ಇರೋ ಟೈಮು ಮಾರ್ಚ್ ಮಧ್ಯಭಾಗದಲ್ಲಿ. ಸೊ ಎಲ್ಲ ಕಡೆ ನೀರಿನ ಪ್ರಾಬ್ಲಮ್ ಇದೆ. ಇನ್ನು ಏಪ್ರಿಲ್ ಮೇ ಅಂತೂ ಕೇಳೋದೇ ಬೇಡ. ಆದರೂ ಕೂಡ ಇಲ್ಲಿ ತಂಪಿದೆ ನೋಡಿ, ನಮ್ಮ ತೋಟ ಈ ಕಳೆ ಇರೋದಕ್ಕೆ ತಂಪಿದೆ, ಅದೊಂದು ಪ್ಲಸ್ ಪಾಯಿಂಟು. ಈ ಕಳೆ ಇರೋದರಿಂದ ಸೂರ್ಯನ ಕಿರಣಗಳಿದೆಯಲ್ಲ, ಭೂಮಿಗೆ ಡೈರೆಕ್ಟಾಗಿ ಬೀಳಲ್ಲ. ಈ ಮಲ್ಚಿಂಗ್ ಹೆಲ್ಪ್ ಮಾಡ್ತದೆ. ಸೂರ್ಯನ ಕಿರಣಗಳು ಭೂಮಿಗೆ ಬಿದ್ದು ಮೈಕ್ರೋ ಆರ್ಗನಿಸಮ್ ಪ್ರಾಬ್ಲಮ್ ಆಗದೇ ಇರೋ ಥರ ಈ ಕಳೆಗಳು ಹೆಲ್ಪ್ ಮಾಡ್ತವೆ, ನೋಡ್ಬೋದು. ಸೊ ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಕಳೆ ಅಲ್ಲ, ಇದೊಂದು ಕಳೆ ಇದೆ, ಈ ಥರ ಎಲ್ಲ ಬೇರೆ ಬೇರೆ ಕಳೆ ಇದೆ. ಮೇಜರ್ ಅದೇ ಹಳದಿ ಹೂವಿನ ಗಿಡ ಇದೆ, ನೋಡ್ಬೋದು. ಈ ಕಳೆಯ ಭಾಗದಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ತುಂಬ ತಂಪು ವಾತಾವರಣ ಇದೆ, ತಂಪು ವಾತಾವರಣ ಇದೆ. ಹಾಗೆ ಸೂರ್ಯನ ಬೆಳಕು ಕೂಡ ಇದು ಭೂಮಿಗೆ ಬೀಳೋದಿಲ್ಲ. ಸೊ ಇದೊಂದು ಕಾಪಾಡ್ತದೆ. ಅಂದರೆ ನೀರಿನ ಅಂಶ, ನಾವೀಗ ಫುಲ್ಲು ಸೂರ್ಯನ ಇದರಲ್ಲಿ ಸಮ್ಮರಲ್ಲಿ ವಾರಕ್ಕೊಂದು ಸಲ ನೀರು ಹಾಕಬೇಕಾಗತ್ತೆ. ಬಟ್ ಈ ಕಳೆಗಳು ಇರೋದ್ರಿಂದ ತಿಂಗಳಿಗೊಮ್ಮೆ ನೀರು ಹಾಕದಿದ್ರೂ ಕೂಡ ಸೊ ಏನೂ ಪ್ರಾಬ್ಲಮ್ ಆಗಲಿಕ್ಕಿಲ್ಲ. ಸೊ ಯಾಕಂದರೆ ಇಲ್ಲಿ ತಂಪಾಗಿರ್ತದೆ ನೋಡಿ. ಇಲ್ಲಿ ನಾನೊಂದು ಕಡೆ ತೋರಿಸ್ತೀನಿ ನೋಡಿ, ನೋಡಿ ಓ ಇಲ್ಲೂ ಕೂಡ ತಂಪಾಗಿದೆ. ಇದ್ರ ಕೆಳಗಡೆ ಇಲ್ಲಿ ನೂರಾರು ಕೋಟಿಗಟ್ಟಲೆ ಸಾವಿರಾರು ಮೈಕ್ರೋ ಏನಂತಾರೆ ಸೂಕ್ಷ್ಮಾಣು ಜೀವಿಗಳು, ಮೈಕ್ರೋ ಆರ್ಗನಿಸಮ್ ಇಲ್ಲಿ ಕೆಲಸ ಮಾಡ್ತಾ ಇರ್ತದೆ, ನೋಡ್ಬೋದು. ನೋಡಿ ತಂಪಿದೆ ನೋಡಿ, ಇಲ್ಲಿ ಈ ಮಣ್ಣು ಕೂಡ ತಂಪಿದೆ. ಇಷ್ಟೊಂದು ಸಮ್ಮರಲ್ಲೂ ಕೂಡ ಈ ಮಣ್ಣು, ನಮ್ಮ ತೋಟದ ಮಣ್ಣು ಈ ಥರ ತಂಪಿದೆ ಅಂತಂದರೆ ಇಲ್ಲಿ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ತುಂಬ ನಡೀತಿದೆ ಅಂತ ಅರ್ಥ. ಇದೊಂದು ನಮಗೆ ಪ್ಲಸ್ ಪಾಯಿಂಟ್. ಹಾಗಾಗಿ ನೀರನ್ನು ಪದೇ ಪದೇ ಕೊಡಬೇಕಾದಂಥ ಅವಶ್ಯಕತೆಯೇ ಇಲ್ಲ. ನೋಡ್ಬೋದು ಇಲ್ಲಿ ಕೂಡ ಸೊ ಹೀಗೆ ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ದೊಡ್ಡ ಗಾತ್ರದ ಕಳೆಗಳು ಬಂದಿದೆ. ಇಲ್ಲಿ ನೋಡಿ ನೋಡ್ಬೋದು ಎಷ್ಟು ತಂಪು ಉಂಟಂತ ನೋಡಿ. ಹಾಗೆಯೇ ನೀವು ಕೂಡ ಹಾಗಂತ ಇದು ನಮ್ಮ ತೆಂಗಿನ ತೋಟದಲ್ಲಿ ಇರೋದು, ತೆಂಗಿನ ತೋಟದಲ್ಲಿ ಇರುವಂಥದ್ದು. ಸೊ ನಾನು ನಿಮಗೆ ಇಲ್ಲಿ ಏನು ಆ ಕಳೆಗಳ ಮಧ್ಯದಲ್ಲೇ ಬೆಳೆದಿರುವಂಥ ತೆಂಗಿನ ಮರದ ಒಂದು ಈಲ್ಡ್ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಈ ಮರ ನೋಡಿ, ಈಲ್ಡೇನು ಕಡಿಮೆ ಆಗಿಲ್ಲ, ತುಂಬ ಚೆನ್ನಾಗೇ ಇದೆ ನೋಡ್ಬೋದು. ವಿಡಿಯೋದಲ್ಲಿ ಕಾಣಿಸ್ಲಿಕ್ಕಿಲ್ಲ. ಇದು ಇನ್ನೊಂದು ಮರ. ಸೊ ಮರ ಕೂಡ ಆರೋಗ್ಯ, ಹಾಗೆಯೇ ತುಂಬ ಚೆನ್ನಾಗಿ ಕಾಯಿಗಳನ್ನು ಕೊಡ್ತಾ ಇದೆ. ಈ ಕಳೆ ಇರೋದ್ರಿಂದ ನೀರು ಹಾಕುವಂಥದ್ದು, ನೀರು ಉಳಿತಾಯ ಆಗ್ತದೆ ನಮಗೆ. ಸೊ ಎರಡನೇದೇನಂತಂದರೆ ಅದು ಒಂಥರ ನಮಗೆ ಏನೋ ಮಲ್ಚಿಂಗಾಗಿ ನೀರು ಉಳಿತಾಯ ಆಗೋದೊಂದು. ಎರಡನೇದು ನಮಗೆ ಏನೋ ಅದನ್ನು ವರ್ಷಕ್ಕೆ ಒಂದು ಬಾರಿ ನಾವು ಕಟ್ ಮಾಡ್ತೀವಿ, ಅಂದರೆ ಸ್ವಲ್ಪ ಮೇಲ್ಗಡೆ. ಸೊ ಅದು ಹಾಗಾಗಿ ಅದೊಂಥರ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ. ಸೂಕ್ಷ್ಮಾಣು ಜೀವಿಗಳು ಅದನ್ನು ಯೂಸ್ ಮಾಡಿ ಗೊಬ್ಬರ ಕನ್ವರ್ಟ್ ಮಾಡ್ತವೆ. ಸೊ ಹಾಗಾಗಿ ನಾವು ಇದೊಂಥರ ನೈಸರ್ಗಿಕ ಫಾರ್ಮ್ ಆಗಿಬಿಟ್ಟಿದೆ, ನೈಸರ್ಗಿಕ ರೀತಿಯಲ್ಲೇ ಇದೆ. ಸೊ ಜಾಸ್ತಿ ಗೊಬ್ಬರ ಕೊಡುವಂಥ ಅವಶ್ಯಕತೆ ಇಲ್ಲ. ನೋಡಿ, ಬೇಕಾದರೆ ಇಲ್ಲಿ ಎಲ್ಲ ನಮ್ಮ ಸಸಿಗಳ ನೋಡ್ಬೋದು, ಮರಗಳು ನೋಡ್ಬೋದು, ತುಂಬ ಹೆಲ್ತಿಯಾಗಿದೆ ತೋಟ. ಈ ಕಳೆನೇ ನಮಗೊಂಥರ ವರದಾನ ಆಗಿದೆ ಇಲ್ಲಿ. ಸೊ ನೋಡಿ, ಇಲ್ಲಿ ಈ ಥರ ಒಂದು ಕಳೆ ಇದೆ ನೋಡ್ಬೋದು, ಒಂದೇ ಥರ ಕಳೆ ಅಲ್ಲ, ಈ ಥರ ಒಂದು ಹೂವು ಬಂದಿರೋದು, ಇದೊಂಥರ ಕಳೆ. ಹಾಗೆ ನೋಡಿ ಇಲ್ಲೊಂದು ರೀತಿಯ ಕಳೆ, ಇದ್ರದ್ದು ಹೆಸರು ಗೊತ್ತಿಲ್ಲ, ಇದೊಂಥರ ಕಳೆ. ಸೊ ಹೀಗೆ ಇಲ್ಲಿ ನೋಡಿ, ಹೀಗೆ ತುಂಬ ವೆರೈಟೀಸ್ ಕಳೆಗಳಿವೆ ಇಲ್ಲಿ. ಸೊ ಭೂಮಿಗೆ ಮಲ್ಚಿಂಗ್ ಮಾಡ್ತದೆ. ಸೊ ನೀರು ಕೂಡ ನೋಡಿ, ಸಸಿ ತುಂಬ ಆರೋಗ್ಯವಾಗಿದೆ, ತೆಂಗಿನ ಸಸಿ ನೋಡ್ಬೋದು. ಸೊ ಎಲ್ಲ ಹೇಳ್ತಾರೆ ಕಳೆ ಇದರ ಸಮಸ್ಯೆ ಹಾಗೆ ಹೀಗೆ ಅಂತ. ಕಳೆ ಅನ್ನೋದೇ ಈಗ ಎಲ್ಲರಿಗೂ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ನಮ್ಮ ಈ ಕೋಸ್ಟಲ್ ಬೆಲ್ಟ್ನಲ್ಲಿ. ನೋಡಿ ಈ ಸಸಿ ನೋಡಿ, ಇದು ಕೂಡ ತುಂಬ ಹೆಲ್ತಿಯಾಗಿದೆ. ಸೊ ನೋಡ್ಬೋದು ಇಲ್ಲಿ ಕಳೆ ತುಂಬಿಕೊಂಡಿದೆ. ಇದೇ ಹಳದಿ ಹೂವಿನ ಗಿಡ, ಬಟ್ ತುಂಬ ಚೆನ್ನಾಗಿದೆ, ಸಸಿ ತುಂಬ ಚೆನ್ನಾಗಿ ಬಂದಿದೆ. ನಾವು ತುಂಬ ತಿಂಗಳಿಗೊಮ್ಮೆ ಮಾತ್ರ ನೀರು ಬಿಡ್ತೀವಿ, ಅದು ಎಲ್ಲ ಟೈಮು ನೀರು ಬಿಡುವುದಿಲ್ಲ. ಆದರೂ ಕೂಡ ತುಂಬ ಹೆಲ್ತಿಯಾಗಿದೆ ಸಸಿ. ಸೊ ಕಳೆ ಇರೋದ್ರಿಂದಲೇ ನಮ್ಮ ಭೂಮಿಗೆ ಒಂದು ಮಲ್ಚಿಂಗ್ ಸಿಗ್ತದೆ, ಹಾಗೆ ಸೂಕ್ಷ್ಮಾಣು ಜೀವಿಗಳು ಕೋಟಿಗಟ್ಟಲೆ ಇರ್ತದೆ. ಸೊ ಅದೇ ಆಟೋಮೆಟಿಕಲಿ ಫರ್ಟಿಲೈಸರ್ಸ್ ಆಗಲಿಕ್ಕೆ ಹೆಲ್ಪ್ ಆಗ್ತದೆ. ಇಷ್ಟೊಂದು ಅಡ್ವಾಂಟೇಜ್ ಇದೆ. ಹಾಗಾಗಿ ನೀವು ಕೂಡ ಕಳೆ ಇತ್ತು ಅಂತ ಅಂದರೆ ಬೇಜಾರು ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಸೊ ನಾವು ಕಳೆನೇ ವರ ಅಂತ ಅಂದ್ಕೊಳ್ಬೇಕು. ಸೊ ಆ ಕಳೆನ ಜಾಸ್ತಿ ಕಟ್ ಮಾಡಬಾರ್ದು. ನೋಡ್ಬೋದು ಈಗ ಇಲ್ಲಿ ಒಂದು ಕಳೆ ಅಂತ ಅಂದ್ಕೊಳ್ಳೋಣ, ತೋರಿಸ್ತೀನಿ ನೋಡಿ ಸ್ನೇಹಿತರೆ.
ಇಲ್ಲಿ ಒಂದು ನೋಡ್ಬೋದು, ಇದನ್ನು ಕಟ್ ಮಾಡುವಾಗ ಸೊ ಫುಲ್ ಕಟ್ ಮಾಡಬಾರ್ದು. ಅಲ್ಲಿ ನೋಡಿ, ಸೊ ಇಷ್ಟಕ್ಕೆ ಮೆಷಿನಿಂದ ಕಟ್ ಮಾಡಿದ್ರೆ ಅದು ಮತ್ತೆ ಇಮಿಡಿಯೇಟಾಗಿ ಬರ್ತದೆ. ಹಾಗಾಗಿ ಈ ಒಂದು ಕಳೆಯ ಪಾರ್ಟು ಇದು ಮಣ್ಣಿಗೆ ಸೇರಿ ಗೊಬ್ಬರ ಆಗುವ ಒಂದು ಹೆಲ್ಪ್ ಆಗ್ತದೆ, ಅದು ಒಂದು ಹೆಲ್ಪ್ ಆಗ್ತದೆ. ಸೊ ಹಾಗಾಗಿ ಮತ್ತೆ ನಿಮಗೆ ಸೂಕ್ಷ್ಮಾಣುಜೀವಿಗಳ ಚಟುವಟಿಕೆ ಆರಂಭ ಆಗ್ತದೆ. ಹೀಗೆ ವರ್ಷದಿಂದ ವರ್ಷಕ್ಕೆ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗ್ತಾನೆ ಹೋಗ್ತದೆ ಈ ಕಳೆಯಿಂದ. ಅದಂತೂ ಖಂಡಿತ. ಯಾಕಂದರೆ ನೋಡಿ, ಈ ಸಮ್ಮರಲ್ಲೂ ಕೂಡ ನೋಡಿ, ಈ ಮಣ್ಣು ನೋಡಿ ತಂಪಾಗಿ ಹೇಗಿದೆ ನೋಡಿ, ಎಷ್ಟೊಂದು ಫಲವತ್ತತೆ ಇದೆ, ತಂಪಂದರೆ ತಂಪು ನೋಡಿ. ಸೊ ಹಾಗಾಗಿ ಈ ಕಳೆ ನಮ್ಮ ಅದೃಷ್ಟ ಅಂತಲೇ ಅಂದ್ಕೊಳ್ಬೋದು. ಹಾಗಾಗಿ ನೀವು ಅಷ್ಟೇ ನಿಮ್ಮ ತೋಟದಲ್ಲಿ ಕಳೆ ಇದ್ದರೆ ಭಯ ಪಡೋಕ್ಕೆ ಹೋಗಬಾರ್ದು. ಸೊ ಹಾಗಾಗಿ ಅದನ್ನು ತುಂಬ ಕಟ್ ಮಾಡಲಿಕ್ಕೆ ಹೋಗಬೇಡಿ. ವರ್ಷಕ್ಕೆ ಒಂದು ಸಲ ಮೇಲುಗಡೆಯಿಂದ ಮಾತ್ರ ನೀವು ಕಟ್ ಮಾಡಿ. ಸೊ ಆವಾಗ ನಿಮಗೆ ಗೊಬ್ಬರನೂ ಆಗ್ತದೆ. ಸೊ ಹಾಗೆ ನೀರನ್ನು ಕೂಡ ಕಡಿಮೆ ಕೊಡ್ಬೋದು. Okay, thank you.